ನಮಸ್ಕಾರ ಸ್ನೇಹಿತರೆ, ಸಿಎಂ ಹುದ್ದೆಗೆ ಸಂಬಂಧಪಟ್ಟಂತೆ ಕರ್ನಾಟಕದಲ್ಲಿ ದೊಡ್ಡ ಬೆಳವಣಿಗೆಗಳಾಗ್ತಾ ಇದೆ. ಮುಂಬರುವ ಮೂರ್ನಾಲ್ಕು ದಿನದಲ್ಲೇ ಹುದ್ದೆಗೆ ಹೊಸ ಆಯ್ಕೆ ಆದ್ರೂ ಯಾವುದೇ ಆಶ್ಚರ್ಯ ಇಲ್ಲ. ಆ ಹೊಸ ಆಯ್ಕೆ ಯಾರದ್ದಾಗಲಿದೆ ಅನ್ನೋದು ಬಹಳ ಆಶ್ಚರ್ಯ. ಅದು ಬೇರೆ ಯಾರು ಅಲ್ಲ, ಸತೀಶ್ ಜಾರಕಿಹೊಳಿ ಅವರು. ನೆನಪಿರಲಿ, ಈಗ ಎಐಸಿಸಿ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಖರ್ಗೆ ಅವರು ಬೆಂಗಳೂರಲ್ಲಿದ್ದಾರೆ. ನಿನ್ನೆ ಡಿ ಕೆ ಶಿವಕುಮಾರ್ ಅವರು ಖರ್ಗೆ ಅವರನ್ನ ಮೀಟ್ ಮಾಡಿ ಮಾತುಕತೆ ಸಹ ಆಡಿದ್ದಾರೆ. ಹದಿನೈದನೇ ತಾರೀಕು, ಇದೇ ತಿಂಗಳು ಹದಿನೈದನೇ ತಾರೀಕು ವೇಣುಗೋಪಾಲ್ ಅವರು ಸಹ ಕರ್ನಾಟಕಕ್ಕೆ ಬರಲಿದ್ದಾರೆ. ಈಗಾಗಲೇ ಸತೀಶ್ ಜಾರಕಿಹೊಳಿ ಅವರು ಡೆಲ್ಲಿನಲ್ಲಿ ಎಐಸಿಸಿ ಅಧ್ಯಕ್ಷರಾಗಿದ್ದಂತಹ ಖರ್ಗೆ ಅವರನ್ನ ಮೀಟ್ ಮಾಡಿ ತಾಸುಗಟ್ಲೆ ಮಾತುಕತೆ ಸಹ ಆಡಿದ್ದಾರೆ. ಅದರಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಹುದ್ದೆಯ ಚರ್ಚೆ ಸಹ ಆಗಿದೆ. ನೀವೇ ನೋಡಿ, ಈಗ ಸಿದ್ದರಾಮಯ್ಯನವರ ಬಣ ಮುಂದಿಟ್ಟಿರ್ತಕ್ಕಂಥ ಚರ್ಚೆ ಏನು? ದಲಿತ ಸಿಎಂ ಅಹಿಂದ ಕಾರ್ಡ್ ಪ್ಲೇ ಮಾಡ್ತಾ ಇದೆ ಸಿದ್ದರಾಮಯ್ಯ ಅವರ ಬಣ. ಮುಂದಿನ ಮುಖ್ಯಮಂತ್ರಿ ರಾಜ್ಯಕ್ಕೆ ದಲಿತ ಸಮುದಾಯದಿಂದಲೇ ಆಗಬೇಕು ಅಂತ. ಮೂಡಾಕ್ಕೆ ಪ್ರತ್ಯಸ್ತ್ರವಾಗಿ ಜಾತಿ ಜನಗಣತಿಯ ಅಸ್ತ್ರನ ಪ್ರಯೋಗ ಮಾಡೋದಕ್ಕೂ ಸಹ ಸಿದ್ದರಾಮಯ್ಯನವರ ಬಣ ಬೇಕಾದ ಎಲ್ಲ ಸಿದ್ಧತೆಗಳನ್ನ ಮಾಡ್ತಾ ಇದೆ. ಈಗಾಗ್ಲೇ ಹರಿಪ್ರಸಾದ್, ಬಿ ಕೆ ಹರಿಪ್ರಸಾದ್ ಅವರು ಕಾಂಗ್ರೆಸ್ ಸರ್ಕಾರ ಬಿದ್ದೋದ್ರೂ ಪರವಾಗಿಲ್ಲ, ನಾವೇ ಕೊಟ್ಟಂತಹ ಪ್ರಣಾಳಿಕೆಯಲ್ಲಿ ಹೇಳಿದಂತಹ ಜಾತಿ ಜನಗಣತಿಯ ರಿಪೋರ್ಟ್ ನ ಅಕ್ಸೆಪ್ಟ್ ಮಾಡಿಕೊಳ್ಳಬೇಕು, ಅದನ್ನ ಜಾರಿಗೆ ತರಬೇಕು ಅಂತ. ಸಿದ್ದರಾಮಯ್ಯನವರು ಸಹ ಅದಕ್ಕೆ ಪಾಸಿಟಿವ್ ಆಗಿ ರೆಸ್ಪಾನ್ಸ್ ಮಾಡಿದ್ದಾರೆ. ಮುಂದಿನ ಸಚಿವ ಸಂಪುಟ ಸಭೆಯಲ್ಲಿ ಈ ರಿಪೋರ್ಟ್ ನ ಸಬ್ಮಿಟ್ ಮಾಡ್ತೀನಿ, ಸಂಪುಟದ ಒಪ್ಪಿಗೆಯನ್ನು ತೆಗೆದುಕೊಂಡು ಅದನ್ನ ವಿಧಾನ ಮಂಡಲದಲ್ಲೂ ಸಹ ಹಾಜರು ಮಾಡಲಾಗುವುದು, ಒಪ್ಪಿಗೆ ಪಡೆದುಕೊಳ್ಳಲಾಗುವುದು ಅಂತ. ಸ್ನೇಹಿತರೆ, ಈ ಬೆಳವಣಿಗೆಗಳೇನು ಸುಮ್ಮನೆ ಆಗುತ್ತಾ? ಖಂಡಿತ ಇಲ್ಲ. ಇದಕ್ಕೆ ಕಾರಣ ಇದೆ. ಆ ಕಾರಣನೇ ಮುಂದಿನ ನೂತನ ಮುಖ್ಯಮಂತ್ರಿ ದಲಿತ ಸಮುದಾಯಕ್ಕೆ ಸೇರಿದವರು ಅನ್ನೋದು. ಈಗ ಕೇಂದ್ರ ಬಿಂದು ಆಗಿರೋರು ಸತೀಶ್ ಜಾರಕಿಹೊಳಿ ಅವರು. ಡೆಲ್ಲಿನಿಂದ ವಾಪಸ್ ಬಂದ ನಂತರ ಜಾರಕಿಹೊಳಿ ಅವರು ಡಾಕ್ಟರ್ ಜಿ ಪರಮೇಶ್ವರ್ ಅವರನ್ನು ಅವರ ತುಮಕೂರಿನ ಗೆಸ್ಟ್ ಹೌಸ್ ನಲ್ಲಿ ಮೀಟ್ ಮಾಡಿ ಮಾತುಕತೆ ನಡೆಸಿದ್ದಾರೆ. ಅದಾದ ನಂತರ ಬೆಂಗಳೂರಿನಲ್ಲಿದ್ರು ಅವರನ್ನ ಬಿಜೆಪಿ ರಾಜ್ಯಾಧ್ಯಕ್ಷರಾದಂತಹ ಬಿ ವೈ ವಿಜಯೇಂದ್ರ ಅವರು ಸಹ ಮಾತುಕತೆ ನಡೆಸಿದ್ದಾರೆ, ವಿಶ್ ಮಾಡಿದ್ದಾರೆ, ಭೇಟಿ ಸಹ ಮಾಡಿದ್ದಾರೆ. ಒಂದರ್ಥದಲ್ಲಿ ಈಗ ಅಕ್ಷರ ಸಹ ಸತೀಶ್ ಜಾರಕಿಹೊಳಿ ಅವರು ರಾಜ್ಯ ರಾಜಕಾರಣದಲ್ಲಿ ಕೇಂದ್ರ ಬಿಂದುವಾಗ್ತಾ ಇದ್ದಾರೆ. ಇದು ಏನನ್ನ ಸೂಚಿಸುತ್ತೆ? ಮುಂದಿನ ಮುಖ್ಯಮಂತ್ರಿ ಸತೀಶ್ ಜಾರಕಿಹೊಳಿ ಅವರ ಅವರ ಬೆಂಬಲಿಗರು ಈಗಾಗಲೇ ಬಹಿರಂಗವಾಗಿ ಘೋಷಣೆ ಸಹ ಮೊಳಗಿಸಿದ್ದಾರೆ. ನೀವು ಅದನ್ನ ಮಾಧ್ಯಮಗಳಲ್ಲಿ ನೋಡಿರಬಹುದು, ಮುಂದಿನ ಮುಖ್ಯಮಂತ್ರಿ ಸತೀಶ್ ಜಾರಕಿಹೊಳಿ ಅಂತ. ಸ್ನೇಹಿತರೆ, ಇದು ಯಾವುದು ಬೆಂಕಿ ಇಲ್ದೆ ಹೊಗೆ ಆಡೋದಿಲ್ಲ. ಆ ಕಡೆ ಡಿ ಕೆ ಶಿವಕುಮಾರ್ ಅವರೇನು ಕೈ ಕಟ್ಟಿ ಕೂತಿದ್ದಾರಾ? ಖಂಡಿತ ಇಲ್ಲ.
ಅವರು ಸಹ ಮಲ್ಲಿಕಾರ್ಜುನ ಖರ್ಗೆ ಅವರನ್ನು ಸದಾಶಿವನಗರದ ಅವರ ನಿವಾಸದಲ್ಲಿ ಮೀಟ್ ಮಾಡಿದ್ದಾರೆ. ರಾಜ್ಯದ ಬೆಳವಣಿಗೆಗಳ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ರಹಸ್ಯ ಮೀಟಿಂಗ್ಗಳಾಗ್ತಾ ಇದೆ, ನೀವು ಇದಕ್ಕೆ ತತ್ಕ್ಷಣ ಕಡಿವಾಣ ಹಾಕಬೇಕು. ನನಗೀಗಾಗಲೇ ಹೈಕಮಾಂಡ್ ಎರಡೂವರೆ ವರ್ಷ ಆದ ನಂತರ ಅಧಿಕಾರ ಹಸ್ತಾಂತರದ ಒಪ್ಪಂದ ಮಾಡಿಕೊಟ್ಟಿದೆ, ಅದರಂತೆ ಅಧಿಕಾರ ನನಗೆ ಹಸ್ತಾಂತರ ಆಗಬೇಕು. ಈಗ ರಾಜ್ಯದಲ್ಲಿ ನಡೀತಾ ಇರ್ತಕ್ಕಂಥ ಚಟುವಟಿಕೆಗಳಿಗೆ ತುರಂತ ಬ್ರೇಕ್ ಹಾಕಬೇಕು ಅನ್ನುವ ಮನವಿ ಸಹ ಮಾಡಿದ್ದಾರೆ ಡಿ ಕೆ ಶಿವಕುಮಾರ್ ಅವರು. ಆ ಕಡೆ ಚನ್ನಪಟ್ಟಣ ಬೈ ಎಲೆಕ್ಷನ್ ಬೇರೆ ಬರ್ತಾ ಇದೆ. ಡಿ ಕೆ ಸುರೇಶ್ ಅವರನ್ನೇ ಅಖಾಡಕ್ಕಿಳಿಸಿ ಗೆಲ್ಲಿಸಿಕೊಂಡು ಬಂದು ತನ್ನ ತಾಕತ್ತನ್ನು ತೋರಿಸಿ ಈ ಮುಖ್ಯಮಂತ್ರಿ ನಾನಾಗ್ತೇನೆ ನಾನಾಗ್ತೇನೆ ಅಂತೇಳಿ ಹೋರಾಟ ಮಾಡ್ತಾ ಇದ್ದಾರೆ, ರಹಸ್ಯ ಸಭೆಗಳನ್ನ ಮಾಡ್ತಾ ಇದಾರಲ್ಲ, ಆ ಎಲ್ಲ ಚಟುವಟಿಕೆಗಳಿಗೆ ಬ್ರೇಕ್ ಹಾಕುವ ಮೂಲಕ ಮುಂದಿನ ಮುಖ್ಯಮಂತ್ರಿ ನಾನೇ ಅನ್ನುವುದನ್ನು ಸಾಬೀತು ಮಾಡಬೇಕಾಗಿದೆ ಈಗ ಡಿ ಕೆ ಶಿವಕುಮಾರ್ ಅವರು. ಹಾಗಾಗಿ ಆ ಕಡೆ ಚನ್ನಪಟ್ಟಣ ಬೈ ಎಲೆಕ್ಷನ್ ಸಹ ಡಿ ಕೆ she ಅವರು ಸಾಕಷ್ಟು ಸೀರಿಯಸ್ ಆಗಿ ತೆಗೆದುಕೊಂಡಿದ್ದಾರೆ. ನೂರಾರು ಕೋಟಿ ರೂಪಾಯಿ ಅನುದಾನವನ್ನ ಈಗಾಗಲೇ ಚನ್ನಪಟ್ಟಣ ಬೈ ಎಲೆಕ್ಷನ್ ಸಂಬಂಧ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರಕ್ಕೆ ಬಿಡುಗಡೆ ಮಾಡಿ ಹಲವು ಅಭಿವೃದ್ಧಿ ಕಾರ್ಯಗಳಿಗೆ ಶಂಕುಸ್ಥಾಪನೆ ಸಹ ಮಾಡಿದ್ದಾರೆ. ಅಭ್ಯರ್ಥಿ ಯಾರೇ ಆಗಿರ್ಲಿ ನನ್ನ ಮುಖ ನೋಡಿಕೊಂಡು ವೋಟ್ ಕೊಡಿ ಅಂತ ಕಾಲಿಗೆ ಚಕ್ರ ಕಟ್ಟಿಕೊಂಡವರಂತೆ ಚನ್ನಪಟ್ಟಣ ಕ್ಷೇತ್ರದಾದ್ಯಂತ ಸಂಚಾರ ಮಾಡಿ ಪ್ರಚಾರ ಶುರು ಮಾಡಿದ್ದಾರೆ ಡಿ ಕೆ ಶಿವಕುಮಾರ್ ಅವರು. ಜಾತಿ ಗಣತಿ ವರದಿ ಏನು ಸರ್ಕಾರ ತರಾತುರಿನಲ್ಲಿ ಜಾರಿಗೆ ತರೋದಕ್ಕೆ ಹೊರಟಿದೆ, ಇದಕ್ಕೆ ಡಿ ಕೆ ಶಿವಕುಮಾರ್ ಅವರು ಮತ್ತು ಅವರ ತಮ್ಮ ಡಿ ಕೆ ಸುರೇಶ್ ಅವರು ಅಪಸ್ವರ ಎತ್ತಿದ್ದಾರೆ. ಅದರಲ್ಲೂ ಡಿ ಕೆ ಸುರೇಶ್ ಅವರು ಈ ವಿಚಾರದಲ್ಲಿ ಸರ್ಕಾರ ತರಾತುರಿಯ ಕ್ರಮ ತೆಗೆದುಕೊಳ್ಳೋದು ಬೇಡ, ಆಲೋಚನೆ ಮಾಡಿ ಹೆಜ್ಜೆ ಇಡಬೇಕಾಗತ್ತೆ ಅಂತ. ಇದರ ಅರ್ಥ ಸ್ಪಷ್ಟ, ಜಾತಿ ಗಣತಿ ವರದಿಗೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರ ಕಾಂಗ್ರೆಸ್ನಲ್ಲಿಯೇ ಭಿನ್ನಮತ ಇರೋದು ಬಹಿರಂಗವಾದಂತಾಗಿದೆ. ಅಹಿಂದ ಸಮುದಾಯ ಜಾತಿ ಗಣತಿ ವರದಿನ ಬಹಿರಂಗ ಮಾಡಬೇಕು ಮತ್ತು ಜಾರಿಗೆ ತರಬೇಕು ಅಂತ ಒತ್ತಾಯ ಮಾಡ್ತಾ ಇದ್ರೆ, ಈ ಕಡೆ ಪ್ರಬಲ ಸಮುದಾಯ ಒಕ್ಕಲಿಗ ಮತ್ತು ಲಿಂಗಾಯತ ಅದನ್ನು ವಿರೋಧ ಮಾಡ್ತಾ ಇದೆ. ಅವೈಜ್ಞಾನಿಕ ರೀತಿಯಲ್ಲಿ ಜಾತಿ ಗಣತಿಯಾಗಿದೆ, ಮತ್ತೊಮ್ಮೆ ರಿವೈವ್ ಮಾಡಿ ಮಂಡಿಸಿ, ನಮ್ಮದೇನು ಅಭ್ಯಂತರ ಇಲ್ಲ ಅಂತ ಆ ಆ ಸಮುದಾಯದ ಶಾಸಕರು ಮತ್ತು ಸಚಿವರುಗಳು ಆಗ್ರಹ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ಗೆ. ಇನ್ನ ಸಿಎಂ ಹುದ್ದೆಗೆ ಸಂಬಂಧಪಟ್ಟಂತೆ ತುಮಕೂರಿನಲ್ಲಿ satishjarakiholi ಅವರು ಪರಮೇಶ್ವರ್ ಅವರನ್ನು ಮೀಟ್ ಮಾಡಿದಾಗ ಸತೀಶ್ ಜಾರಕಿಹೊಳಿ ಅವರೇ ಮುಖ್ಯಮಂತ್ರಿ ಆಗ್ಲಿ ಅಂತ ಪರಮೇಶ್ವರ್ ಅವರು ಸಹ ಸಹಕಾರ ಕೊಡೋದಿಕ್ಕೆ ಭರವಸೆ ನೀಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ ಮೀಟಿಂಗ್ ಆದ ನಂತರ ಹೊರಗಡೆ ಸತೀಶ್ ಜಾರಕಿಹೊಳಿ ಅವರು ಮುಂದಿನ ಮುಖ್ಯಮಂತ್ರಿ ಅನ್ನುವ ಘೋಷಣೆಗಳು ಸಹ ಮೊಳಗಿತ್ತು. ಅಹಿಂದ ಕಾರ್ಡ್ ಈಗ ಪ್ಲೇ ಆಗ್ತಾ ಇರೋದ್ರಿಂದ ದಲಿತ ಸಿಎಂ ಆಗಬೇಕು ಅನ್ನುವ ವಿಚಾರ ಈಗ ಮುನ್ನೆಲೆಗೆ ಬಂದಿರೋದ್ರಿಂದ ಸಿದ್ದರಾಮಯ್ಯನವರ ಕೃಪಾಶೀರ್ವಾದ ಸತೀಶ್ ಜಾರಕಿಹೊಳಿ ಅವರ ಮೇಲೆ ಜಾಸ್ತಿ ಇದೆ. ಹಾಗಾಗಿ ಈಗ ಅವರೇ ಇನಿಷಿಯೇಟಿವ್ಸ್ ತೆಗೆದುಕೊಂಡು ಡಾಕ್ಟರ್ ಜಿ ಪರಮೇಶ್ವರ್ ಅವರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ತಾ ಇದ್ದಾರೆ. ಎಐಸಿಸಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಖರ್ಗೆ ಅವರನ್ನು ಸಹ ಭೇಟಿ ಮಾಡಿ ಮಾತುಕತೆ ನಡೆಸುವ ಮೂಲಕ, ಹೇಗಿದ್ರು ಖರ್ಗೆ ಅವರ ಜೊತೆಗೆ satishjarakiholi ಅವರ ಸಂಬಂಧ ಚೆನ್ನಾಗೇ ಇದೆ, ಅವರನ್ನೊಬ್ಬರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡ್ರೆ ಮುಂದೆ ಯಾವುದೇ ಅಡ್ಡಿ ಆತಂಕ ಎದುರಾಗೋದಿಲ್ಲ. ಸಹಜವಾಗಿ ಡಿ ಕೆ ಶಿವಕುಮಾರ್ ಅವರು ಒಬ್ಬರನ್ನ ಮಾತ್ರ ಎದುರಿಸಬೇಕಾಗತ್ತೆ. ಖುದ್ದು ಸಿದ್ದರಾಮಯ್ಯನವರ ಬಲನೇ ಬೆನ್ನಿಗಿರೋದ್ರಿಂದ ಅದು ಸಹ ಕಷ್ಟ ಆಗೋದಿಲ್ಲ ಅನ್ನೋದು satishjarakiholi ಅವರ ಲೆಕ್ಕಾಚಾರ. ನಾನೇನಿದ್ರು ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಮುಖ್ಯಮಂತ್ರಿ ಹುದ್ದೆಯ ಮೇಲೆ ಕಣ್ಣಿಟ್ಟಿರೋನು ಅಂತ ಹೇಳ್ತಾ ಹೇಳ್ತಾನೆ satishjarakiholi ಅವರು ಸಿದ್ದು ನಂತರ ನಾನೇ ಮುಖ್ಯಮಂತ್ರಿ ಅನ್ನುವ ಆಟನ ಈಗ ಶುರು ಮಾಡ್ಕೊಂಡಿರೋದು ಡಿ ಕೆ ಶಿವಕುಮಾರ್ ಅವ್ರಿಗೆ ಇನ್ನಿಲ್ಲದಂತೆ ಕಾಡ್ತಾ ಇದೆ. ಈ ಕಡೆ ಬಿ ವೈ ವಿಜಯೇಂದ್ರ ಅವರನ್ನು ಸಹ satishjarakiholi ಅವರು ಮೀಟ್ ಮಾಡಿದ್ದಾರೆ. ಇದು ಹೈಕಮಾಂಡ್ಗೆ ಒಂದರ್ಥದಲ್ಲಿ ಸಂದೇಶ ಕೂಡ ಹೌದು. ಶಾಸಕರ ಬೆಂಬಲ ನನಗಿದೆ, ಮೂವತ್ತೈದರಿಂದ ನಲವತ್ತು ಜನ ಶಾಸಕರ ಬೆಂಬಲ ನನಗಿದೆ. ಒಂದು ವೇಳೆ ಸಿದ್ದರಾಮಯ್ಯನವರನ್ನ ಇಳಿಸಿದ ನಂತರ ಡಿ ಕೆ ಶಿವಕುಮಾರ್ ಅವರನ್ನು ಏನಾದ್ರೂ ಮುಖ್ಯಮಂತ್ರಿ ಮಾಡುವ ಆಲೋಚನೆ ನಿಮ್ಮ ಹತ್ರ ಇದ್ರೆ ಅದನ್ನ ಈಗಲೇ ಡ್ರಾಪ್ ಮಾಡಿಬಿಡಿ. ಅಂತ ಸಂದರ್ಭ ಬಂದ್ರೆ ಆ ಎಲ್ಲ ಶಾಸಕರ ಜೊತೆಗೆ ಬಿಜೆಪಿಗೆ ಬೆಂಬಲ ಕೊಟ್ಟು ಕೈ ಸರ್ಕಾರ ಪತನ ಮಾಡೋದಿಕ್ಕೂ ಯೋಚನೆ ಮಾಡೋದಿಲ್ಲ ಅನ್ನುವ ಸಂದೇಶ ಏನಾದ್ರೂ satishjarakiholi ಮತ್ತು ಬಿ ವೈ ವಿಜಯೇಂದ್ರ ಅವರ ಭೇಟಿಯ ಹಿನ್ನೆಲೆಯಲ್ಲಿ ಇದೆಯಾ? ಸ್ನೇಹಿತರೆ, ಇದು ರಾಜಕೀಯ, ಏನು ಬೇಕಾದ್ರೂ ಆಗಬಹುದು. ರಾಜಕಾರಣಿಗಳು ಕ್ಯಾಮ್ರಾದ ಮುಂದೆ ಒಂದು ಮಾತು ಹೇಳ್ತಾರೆ, ಆದ್ರೆ ಹಿಂದ್ಗಡೆ ನಡೆಯುವ ಚಟುವಟಿಕೆಗಳೇ ಬೇರೆ. ಖರ್ಗೆ ಅವರು ಸಹ ಈಗ ಬೆಂಗಳೂರಲ್ಲಿದ್ದಾರೆ. ಹದಿನೈದನೇ ತಾರೀಕು ವೇಣುಗೋಪಾಲ್ ಅವರು ಸಹ ಬೆಂಗಳೂರಿಗೆ ಬರಲಿದ್ದಾರೆ. ಈ ಎಲ್ಲ ಘಟನೆಗಳು ರಾಜ್ಯದಲ್ಲಿ ಏನೋ ಒಂದು ರಾಜಕೀಯ ತಲ್ಲಣ ಆಗುವುದರ ಮುನ್ಸೂಚನೆನೇ. ಅದು ಮುಖ್ಯಮಂತ್ರಿ ಹುದ್ದೆ ಬದಲಾವಣೆ ಅನ್ನೋದು ರಾಜಕೀಯದಲ್ಲಿ ಆಸಕ್ತಿ ಇರೋರಿಗೆ ಸಹಜವಾಗಿ ಗೊತ್ತಾದೇ ಆಗುವ ವಿಚಾರ. ಸ್ನೇಹಿತರೆ, ಒಂದಂತೂ ಸ್ಪಷ್ಟ, ಸಿದ್ದರಾಮಯ್ಯನವರು ಏನಾದ್ರೂ ಒಂದು ವೇಳೆ ಕೆಳಗಿಳಿದ್ರೆ ಸಹಜವಾಗಿ ಅವರಿಗೆ ಬಾರ್ಗೇನಿಂಗ್ ಪವರ್ ಜಾಸ್ತಿ ಬರುತ್ತೆ. ಅವರ ಬೆಂಬಲ ಯಾರ ಬೆನ್ನಿಗಿರುತ್ತೆ? ಅದು ಸಹಜವಾಗಿ satishjarakiholi ಅವರಿಗಿದೆ. ಈ ಆಂಗಲ್ ಅಲ್ಲಿ ನೋಡಿದ್ರು satishjarakiholi ಅವರೇ ಮುಂದಿನ ಮುಖ್ಯಮಂತ್ರಿ ಆಗಬಹುದು. ಈಗ ಸಿದ್ದು ಬಣ ದಲಿತ ಮುಖ್ಯಮಂತ್ರಿ ಅಂತಕ್ಕಂತಹ ಕಾರ್ಡ್ ನ ಪ್ಲೇ ಮಾಡ್ತಾ ಇದೆ. ಆ ಆಂಗಲ್ ನಿಂದ ನೋಡಿದ್ರು satishjarakiholi ಅವರಿಗೆ ಸಂಭವನೀಯತೆ ಜಾಸ್ತಿ ಇದೆ. ಈ ನಡುವೆ satishjarakiholi ಅವರು ಡಿ ಕೆ ಶಿವಕುಮಾರ್ ಅವರಿಗೆ ಟಾಂಗ್ ಸಹ ಕೊಟ್ಟಿದ್ದಾರೆ. ಸಹಜವಾಗಿ satishjarakiholi ಅವರು ಮೀಟಿಂಗ್ ಮೇಲೆ ಮೀಟಿಂಗ್ ಮಾಡ್ತಾ ಇರೋದ್ರ ಬಗ್ಗೆ ದೂರ್ ಕೊಟ್ಟಿದ್ದಾರೆ ಡಿ ಕೆ ಶಿವಕುಮಾರ್ ಅವರು ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ. ಇದಕ್ಕೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ satishjarakiholi. ನಾವು ಯಾರಿಗೂ ಹೆದರುವ ಅವಶ್ಯಕತೆ ಇಲ್ಲ. ಕೆಲವರ ಪ್ರಚಾರ ಆಗುತ್ತೆ, ಇನ್ನು ಕೆಲವರ ಪ್ರಚಾರ ಕೆಲಸ ಮಾಡಿದ್ರೂ ಆಗೋದಿಲ್ಲ. ತೆರೆಮರೆಯಲ್ಲಿ ಪಕ್ಷಕ್ಕಾಗಿ ದುಡಿತಾ ಇರೋರು ಸಾಕಷ್ಟು ಜನ ಇದ್ದಾರೆ, ಅವ್ರು ಯಾರು ಫ್ರಂಟ್ ಲೈನ್ಗೆ ಬರೋದಿಲ್ಲ. ಇನ್ನು ಕೆಲವರು ಏರ್ಪೋರ್ಟ್ ರಸ್ತೆಯಲ್ಲಿ ಪೋಸ್ಟರ್ಗಳನ್ನ ಹಾಕಿಕೊಂಡು ಹೈಲೈಟ್ ಆಗ್ತಾರೆ ಅನ್ನುವ ಮೂಲಕ satishjarakiholi ಅವರು ಇಂಡೈರೆಕ್ಟ್ ಆಗಿ ಟಾಂಗ್ ಕೊಟ್ಟಿದ್ದಾರೆ ಡಿ ಕೆ ಶಿವಕುಮಾರ್ ಅವರಿಗೆ. ಸ್ನೇಹಿತರೆ, ಇದೆಲ್ಲ ಏನ್ ಸೂಚನೆ ಕೊಡುತ್ತೆ? ನಿಮಗೇನನ್ಸುತ್ತೆ? ಜಾರಕಿಹೊಳಿ ಸಿಎಂ ಆಗುವ ಕಾಲ ಸನ್ನಿಹಿತವಾಗಿದೆಯಾ? ಕಮೆಂಟ್ ಮಾಡಿ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.